ನಮಸ್ಕಾರ ಎಲ್ಲರಿಗೂ. ನಾವು ಯಾವ್ದು ವಿಡಿಯೋ ಮಾಡತ್ತೀನಿ ಅಂತಂದ್ರೆ, ಇದು ಯಾದಿ ಮಾಡುವಂಥ ಫಂಕ್ಷನ್ ರೀ ಇದು. ಇದು ನಮ್ಮ ದೊಡ್ಡಮ್ಮನ ಊರಾಗ ನಡೆದಿತ್ತು, ಅಂದ್ರೆ ನಮ್ಮ ದೊಡ್ಡಮ್ಮನ ಮಗಂದ್ರಿ. ಸೊ ನಾವು ಊರಿಗೆ ಹೋಗಿದ್ವಿ. ಊರಾಗ ಹೋಗಿ ಎಂಟ್ರ್ ಆಗೋರಾಗ ಗಾಡಿಯಿಂದ ಇಳಿಯೋರಾಗ ಇವು ಆಡುಗಳು ನೋಡೀನಿ, ಮಸ್ತ್ ಇದ್ದವು ರೀ. ಮತ್ತು ಇವು ನೋಡ್ರಿ, ಇದು ಕೋಳಿನ ವಿಡಿಯೋ ಮಾಡಾಕತ್ರ ನಾನು ಮಾಡಬೇಡ ಅಂಥೇಳಿ ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಓಡಾಡಕತ್ತೈತೆ ರೀ ಅದು. ಇವು ನಮ್ಮ ದೊಡ್ಡಮ್ಮನು ಆಕಳುಗಳು ರೀ, ಅವ್ರ ಅವ್ರ ಮನೆಯೊಳಗೆ ತಿಂದು ಸಾಕು ಅಂತ ಆಕಳುಗಳು ರೀ ಇವು ಭಾರಿ ಅದಾವೆ ರೀ. ಮತ್ತು ನಾನು ಯಾವತ್ತೂ ಮಷೀನ್ ಕಟ್ ಅಂದ್ರೆ ಹುಲ್ಲು ಕಟ್ ಮಾಡುವಂಥ ಮಷೀನ್ ನೋಡಿರ್ಕಿಲ್ಲ, ಅವರು ಹುಲ್ಲು ಕಟ್ ಮಾಡ್ಲಿಕ್ಕತ್ತಿದ್ರು ರೀ. ಅದಕ್ಕಾಗಿ ನಾನು ನೋಡೋಣ ಅಂತ ಹೇಳಿ ಅದ್ರದ್ದು ಕೂಡ ನಿಮಗೋಸ್ಕರ ಅಂತ ಹೇಳಿ ನಾನು ವಿಡಿಯೋ ಮಾಡಿದೆ. ನಮ್ಮನ್ನ ತೊಗೊಂಬಂದು ಇದನ್ನ ಹೆಂಗೆ ಮಾಡ್ತಾರೆ ಕಟಿಂಗ್ ಅಂತ ಹೇಳಿ ಎಲ್ಲ ಡೀಟೇಲಾಗಿ ತೋರಿಸ್ಕೊಟ್ಟ ಹೇಳ್ಕೊಟ್ಟಾರೆ ಇದನ್ನು. ನೆಕ್ಸ್ಟ್ ಇದು ತಾಯಿವಾಲ ಹಸು ಅಂತ ಹೇಳ್ರಿ. ಮೊನ್ನೆ ಮೊನ್ನೆನೇ ಇದಾಗಿತ್ತು ಇಳದದ ಅಂತ ಹೇಳಿದರು. ಅದು ಒಂದು ವಾರದಷ್ಟೇ ಐತೆ ನೋಡ್ರಿ. ಇದು ಕೂಸಿದ್ದಂಗೆ ಐತ್ರಿ. ಇದು ಆಗಲೇ ಅಡ್ಡಾಡಕತ್ತಾವು. ನಮ್ಮ ವಾರದ ವರ್ಷ ಗಂಟ್ಲೆ ಆದರೂ ಅಡ್ಡಾಡೋದಿಲ್ಲ ರೀ. ಅದ್ರದ್ದು ಅವ್ವ ರೀ ಇದ್ರದ್ದು. ನೋಡ್ರಿ ಎಷ್ಟು ಮಸ್ತ್ ಅದಾವ ಅಂದ್ರೆ ನಮಗೂ ಇವೆಲ್ಲ ನೋಡೋಕೆ ಭಾಳ ಇಷ್ಟ ಆಕಾವ್ರಿ. ಆಮೇಲೆ ನಾವು ಮನೆಗೆ ಬಂದೀವಿ ರೀ. ಇದ್ರದ್ದು ಬಂಟಿ ರೀ ಇದ್ರ ಹೆಸರು. ಇದು ಯಾರ ಮನೆಗೆ ಬಂದ್ರಂದ್ರೆ ಈ ನಮ್ಮನೆ ಸೋಗ ಮಾಡ್ತೈತ್ರಿ ಇದು, ಏನಾರು ತಿನ್ನಕ್ಕೆ ಕೊಡ್ರಿ ಅಂತ ಹೇಳಿ. ಎಷ್ಟು ಹಾಕಿದ್ರು ಮತ್ತು ಹಾಕಿಲ್ಲ ಅನ್ನೋರ್ ಗತಿನ ಸೋಗು ಮಾಡ್ತೈತೆ ನೋಡ್ರಿ ಇದು. ಆಮೇಲೆ ಇವು ನಮ್ಮ ಅಳಿಯಾರಿ, ನಮ್ಮ ಅಣ್ಣನ ಮಗ. ಅಲ್ಲಿ ಕೂಡ ಹೋದ ಕೂಡ ನಮ್ಮ ದೊಡ್ಡಮ್ಮ ಬಿಡಲಿಲ್ಲ, ನಮಗೆಲ್ಲರಿಗೂ ನಾಷ್ಟ ಮಾಡಿಕೊಟ್ರು. ತೋಸಿದ ಅವಲಕ್ಕಿ ಮತ್ತು ತೋಸೆ ಅಂದರೆ ತೋಸಿದ ಚುಮ್ಮರಿ, ಆಮೇಲೆ ಕೊಬ್ಬರಿ ತುರಿ ಹಾಕಿಬಿಟ್ಟು ನಮ್ಗೆ ನಾಷ್ಟ ಮಾಡಿರಿ ಅಂತ ಹೇಳಿ ನಾಷ್ಟಕ್ಕೆ ಎಲ್ಲರಿಗೂ ಹಾಕ್ಕೊಟ್ರು ರೀ. ಅಂದ್ರೆ ಮನೆಗೆ ಹೋದ್ರಂತೂ ಅವ್ರು ಹಂಗೆ ಯಾವತ್ತೂ ಕಳ್ಸೋದಿಲ್ಲ ರೀ, ಏನಾರ ನಮ್ಗೆ ತಿನ್ನಿಸಿ ಉಣ್ಸಿ ಕಳಿಸಿ ಬಿಡ್ತಾರೆ ರೀ ಅವ್ರು. ಆಮೇಲೆ ಅಲ್ಲಿಂದ ಹೋಗಿದ್ದು ಇದು ಇನ್ನೊಮ್ಮ ದೊಡ್ಡಮ್ಮನ ಮನೆ ರೀ ಇದು. ಅಂದರೆ ಇಬ್ಬರು ದೊಡ್ಡವುಗಳು ಕಾಸ ಅಕ್ಕ ತಂಗಿ ರೀ ಇವರು. ಅವರು ಚಿಕ್ಕಪ್ಪದಾಗಿರ್ತಾರೆ, ಇವರು ಇಲ್ಲಿ ಹಿರಿಕೊಪ್ಪ. ಇವ ನೋಡ್ರಿ ಹುಡುಗ ಮದುಮಗ ರೀ. ಇವಂದ ನೋಡ್ರಿ ಇದು ಫಂಕ್ಷನ್ ಆ್ಯಕ್ಚುಲಿ ಆಕತ್ತಿದ್ದು. ಇವರು ನಮ್ಮ ದೊಡ್ಡಮ್ಮ ರೀ ಇವರು. ಇನ್ನೊಬ್ರು ದೊಡ್ಡಮ್ಮ ಅಂದ್ಮೇಲೆ ಅವರು ರೀ. ಒಳಗೆ ಹೋಗೋಣ ನೋಡೀನಿ ರೀ, ಎಲ್ಲರೂ ಏನೋ ಒಂದೊಂದು ಒಂದೊಂದು ಸಾಮಾನು ಎಲ್ಲ ಪ್ಯಾಕ್ ಮಾಡಿ ಇಡ್ಲಿಕ್ಕತ್ತಿದ್ರು ರೀ. ಅಂದ್ರೆ ಬೀಗರಿ ಬಂದಿರ್ತಾರಲ್ರಿ, ಕೊಡ್ಬೇಕಲ್ರಿ ಅವ್ರಿಗೆ ಟೊಪ್ಪಿಗೆ ಟವೆಲ್ಲ ಮತ್ತು ಬ್ಲೌಸ್ ಪೀಸ ಸೀರೆ ಅವನ್ನೆಲ್ಲ ಪ್ಯಾಕ್ ಮಾಡಿ ಇಡ್ಲಿಕ್ಕತ್ತಿದ್ರು. ಇದು ಮಿನಿ ರಮೇಶ್ ಅಂತ ಹೇಳ್ರಿ ಇದು. ಅಂದ್ರೆ ಈ ಹುಡುಗ ಏನದಾರ ಅವರ ಅಣ್ಣನ ಮಗ ರೀ ಇದು ಹುಡುಗ. ಅಷ್ಟೇ, ಅದು ಒಂದು ವರ್ಷದ ಐತೆ, ಒಂದು 5-6 ತಿಂಗಳು, ಒಂದು ವರ್ಷದ ಐತ್ರಿ ಆ್ಯಕ್ಚುಲಿ, ಸಾರಿ, ಒಂದು ವರ್ಷದ ಐತ್ರಿ ಹುಡುಗ.
ಆಮೇಲೆ ಇಲ್ಲಿ ಅದ್ ಪಕ್ಕದಲ್ಲಿ ಒಂದು ದೇವಸ್ಥಾನ ಅದ ರೀ. ಇದು ಶಿವಾಚಾರ್ಯರು ಅಂದ್ರೆ ಶಿವಬಸವ ಅವರ ಗದ್ದಿಗೆನೂ ಐತ್ರಿ ಇಲ್ಲಿ. ಅದು ಮಠ ಟೈಪ್ ಅಂತ ಹೇಳಿ ಐತಿ. ಇಲ್ಲಿ ಏನೇ ಫಂಕ್ಷನ್ ಆದರೂ ಆಕ್ಕವ್ರಿ. ಇಲ್ಲಿ ಸಣ್ಣ ಸಣ್ಣ ಫಂಕ್ಷನ್ ಆದರೂ ಆಗ್ತಾವು, ಲಗ್ನಗಳಿಗೆ ಸಕ ಆಕ್ಕವ್ರಿ. ನೋಡೋದ ಎಲ್ಲ ಬೀಗರಿಗೆ ಮಾಡಾಕತ್ತಾರ್ರಿ ಅಡುಗೆನ, ಎಲ್ಲ ಹೋಳ್ಗೆ ಮಾಡ್ಲಿಕತ್ತಾರ್ರಿ. ನಿಮ್ಮ ಸೈಡ್ ಏನು ಮಾಡ್ತೀರಿ ನಾವು ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿ. ಮತ್ತು ನಮ್ಮ ಸೈಡ್ ಅಂತೂ ಬೀಗರಿಗೆ ಬಂದ್ರೆ ಅಂದ್ರೆ ಹೋಳ್ಗೆ ಉಣಿಸಿ ಕಳಿಸ್ತೇವೆ ನೋಡ್ರಿ ನಾವು. ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಂದ್ರೆ ಹೋಳ್ಗಿನ ಅಲ್ರಿ. ನೋಡ್ರಿ ಅಮ್ಮ ಎಷ್ಟು ಚಂದ ಹೋಳ್ಗೆ ತುಂಬ್ತಾಳಂದ್ರೆ ಅಷ್ಟು ಮಸ್ತ್ ಹೋಳ್ಗೆ ತುಂಬಿದ್ಲ ರೀ. ಅಷ್ಟು ನಾಜೂಕಾಗಿ ತುಂಬಿದ್ಲು. ಇವನ್ ನಾ ಕೂಡ ಎಷ್ಟು ನಾಜೂಕಾಗಿ ತುಂಬಕ್ಕೆ ನನಗಂತೂ ಬರೋದಿಲ್ಲ ರೀ ಅಷ್ಟು ಚಂದಂಗೆ. ಆ ರೀತಿ ಮಾಡ್ತಾರೆ, ಮಸ್ತ್ ಮಾಡಿದ್ರು ರೀ ಇವರು. ಅಡುಗೆ ಏನಾಗಲಿ ಮಸ್ತ್ ಆಗ್ಬೇಕು ರೀ ಅಂದ್ರೆ ಬಂದವ್ರು ಬೀಗರು ಭಾರಿ ಐತಂತೇಳಿ ಬಾಯಿ ಚಪ್ಪರ್ಸ್ಕೊಂಡು ಹೋಗ್ಬೇಕು ನೋಡ್ರಿ. ಹಂಗೆ ಇರ್ಬೇಕು ರೀ ಅಡುಗೆ ಯಾವಾಗಲೂ. ಅದಕ್ಕೆ ಅದೇ ರೀತಿಯಾಗಿ ಮಾಡಾಕತ್ತಿದ್ರಿ. ಇದೆಲ್ಲ ಉಸ್ತುವಾರಿ ನಮ್ಮ ತಂಗಿ ಗಂಡ ಅಂದ್ರೆ ನಮ್ಮ ಮಾಮಾರು, ಅವರು ಮುಧೋಳ್ದಾಗಿರ್ತಾರೆ ರೀ. ಅವರು ಕೂಡ ಅವರ ಇದನ್ನೆಲ್ಲ ಉಸ್ತುವಾರಿ ತೊಗೊಂಡಿದ್ರು ರೀ ಅವರು. ಮತ್ತು ಇವ್ರಿಗೆಲ್ಲರಿಗೂ ಅವರೇ ಗೈಡ್ ಮಾಡ್ಲಿಕತ್ತಿದ್ರು, ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತ ಹೇಳಿ. ಎಲ್ಲ ಹೆಣ್ಮಕ್ಳು ಒಳ್ಳೆ ಖುಷಿ ಖುಷಿಯಿಂದ ಅಂತೂ ಮಾಡ್ಲಿಕತ್ರಿ. ಇವರ ಭಟ್ರು ರೀ, ಇದು ಅಡುಗೆ ಭಟ್ರಲ್ಲ ಇವರೇ ಇದ್ರದ್ದೆಲ್ಲ ಉಸ್ತುವಾರಿ ತೊಗೊಂಡಿರುವಂಥ ಭಟ್ರು ರೀ. ಮೊದ್ಲು ಈಗ ನೋಡ್ರಿ ಅನ್ನ ಕುದಿಯಾಕಿಟ್ಟಾರ, ಮಸಾಲೆ ಅನ್ನ. ಮತ್ತು ಎಲ್ಲ ಬೀಗರಿಗಂದ್ರೆ ಸ್ಪೆಷಲ್ ಸ್ಪೆಷಲ್ ಐಟಮ್ ರೀ. ಮತ್ತು ಬೆಳಗ್ಗೆ ನಾಷ್ಟಾಕ್ ಅಂತ ಹೇಳಿ ಉಪ್ಪಿಟ್ಟು ಮತ್ತು ಲಡ್ಕಿ ಉಂಡೆ ಮಾಡಿದ್ರು, ಸೇವು ಹಾಗೆ ಚಹಾ. ಮತ್ತು ಅಡ್ಗೆ ಎಲ್ಲ ನೀಡೋಕೊಬ್ರು ಬೇಕಲ್ರಿ ಇವರೆಲ್ಲ. ಈಗ ಮಧ್ಯಾಹ್ನ ಬೆಳಗ್ಗೆ ನಾಷ್ಟ ಅದಾವ್ರಿ, ಇನ್ನು ಮಧ್ಯಾಹ್ನ ಊಟಕ್ಕೆ ಬೇಕಲ್ರಿ ಇವರೆಲ್ಲ ಮಧ್ಯಾಹ್ನ ಊಟಕ್ಕೆ ನೀಡು ಅಂತಾರೆ. ಎಲ್ಲ ಹೆಣ್ಮಕ್ಳು ಅವ್ರ ಟೀಮ್ ರೀ ಇದು. ಎಲ್ಲ ಕುಂತ್ಕೊಂಡು ಹಟ್ಟಿ ಹೊಡ್ಯಾಕತ್ತಿದ್ದಾರೆ ರೀ ಅವ್ರು. ಇವರೆಲ್ಲ ನೋಡ್ರಿ ಇಷ್ಟಿಷ್ಟು ಹೂರ್ಣ ತುಂಬಿಡ್ಬೇಕು ಮಾಡ್ಬೇಕು ರೀ ಈಗ ಅವರು. ಆಮೇಲೆ ಅಲ್ಲಿ ಕೂಡ ಬಿಡಲಿಲ್ಲ ರೀ ನಮ್ಮ ದೊಡ್ಡಮ್ಮ ನಾಷ್ಟ ಮಾಡಿ ಬರೋ ಹೋರಿ ಅಂತಂದು. ಸರಿ ಅಂತೇಳಿ ಅಲ್ಲಿ ಹೋಗಿ ಉಪ್ಪಿಟ್ಟು ಸೇವ ಉಂಡೆ ತಿಂದು ಕೆಲಸ ನಾಷ್ಟ ಮಾಡಿದ್ವಿ ರೀ. ಅಲ್ಲಿ ಒಂದು ಟ್ರಿಪ್ ಆತು ಬಿಡ್ರಿ. ಅಲ್ಲಿ ದೊಡ್ಡಮ್ಮ ಹಿಂಗೆ ನೋಡ್ರಿ, ನಾವು ಯಾವಾಗಾರು ಹೋದ್ವಿ ಅಂದ್ರೆ ಆ ದೊಡ್ಡಮ್ಮನೂ ಏನಾರು ತಿನ್ನಿಸ್ತಾಳೆ, ಈ ದೊಡ್ಡಮ್ಮನೂ ಏನಾರು ತಿನ್ನಿಸಿ ಕಳಿಸ್ಬಿಡ್ತಾಳೆ ರೀ. ಹಿಂಗಾಗಿ ಇಲ್ಲಿ ಹೋದ್ರನ ಬರೀ 20 ಕಿಲೋ ಇದ್ದವರು ಕೂಡ 30 ಕಿಲೋ ಆಗಿ ಬರ್ಬೇಕು ನೋಡ್ರಿ 4 ದಿವಸ. ಅಷ್ಟು ಚಂದ ಟ್ರೀಟ್ಮೆಂಟ್ ಮಾಡ್ತಾರೆ ಇಲ್ಲಿ ಕರೆನ. ಮತ್ತು ಅವ್ರದ್ದು ಅವ್ರ ಮನೆ ರೀ ಅದು. ಮನೆ ಒಳಗಡೆ ಹಿಂಗೆ ಪೂಜೆ ಎಲ್ಲ ಗೀಜೆ ಎಲ್ಲ ಮಾಡಿಬಿಟ್ಟು ಎಲ್ಲ ಬೀಗರಿಗೋಸ್ಕರ ಕಾಯಕತ್ತಿದ್ದಾರೆ ರೀ. ಲಕ್ಷ್ಮೀ ಪೂಜೆ ಮಾಡಿಬಿಟ್ಟು ಎಲ್ಲ ಇವ್ರ ಮನ್ಯಾಗ ಸ್ವಸ್ಥರು ಹಂಗೆ ರೀ, ಎಲ್ಲರೂ ಏವನ್ ಅದಾರ, ಎಲ್ಲರೂ ಪಟ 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 ಕೆಲಸ ಮಾಡಿ ಮಾಡಿ ಬಂದವ್ರಿಗೆಲ್ಲ ನೋಡ್ಕೊಳ್ಳೋದು, ಉಣ್ಸೋದು ತಿನ್ನಿಸೋದ್ರಾಗೂ ಕೂಡ ಅವರು ಎತ್ತಿದ ಕೈ ಐತ್ರಿ. ಇವ್ರದ್ದು ಪೂಜೆ ಪುನಸ್ಕಾರ ಅಂತೂ ಭಾಳ ಐತ್ರಿ ಇವ್ರದ್ದು ಆ್ಯಕ್ಚುಲಿ. ನೋಡ್ರದ ಪೂಜೆಗೆ ಎಲ್ಲ ತಯಾರಿ ಮಾಡಿ ಇಟ್ಕೊಂಡಾರ್ರಿ. ಇನ್ನು ಬೀಗರು ಬಂದಿಲ್ಲ, ಅಷ್ಟೊಂದು ನಮ್ಮ ಕಾಕು ಅದು ಬಂದಿರು. ನಾವೆಲ್ಲರೂ ಬೀಗರಿಗೋಸ್ಕರ ಕಾಯ್ಕೊಂತ ಕುಂತಿದ್ದೀವಿ ರೀ. ಮೊದ್ಲಕ್ಕೆ ಇಲ್ಲೆಲ್ಲ ಒಳಗಡೆ ಹೆಣ್ಮಕ್ಳೆಲ್ಲರೂ ಕಾಯ್ಲಿಕತ್ತಿದ್ವಿ ರೀ. ಹಾಯ್. ನೆಕ್ಸ್ಟ್ ಇವರು ಇಷ್ಟು ಕಾಯಕತ್ತಿದಂದ್ರೆ 12:30ಗೆ ಬರ್ತಾರೆ ಬೀಗರು ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಅವರು ಹೇಳಿದ್ದಾದ ಟೈಮು, ಬಟ್ 12:30 ಆಗಿರ್ಕೆ ಆದರೂ ಇನ್ನೂ ಬಂದಿರಲಿಲ್ಲ ರೀ ಅವರು. ಅವ್ರು ಬಂದಿದ್ದು 1 ಗಂಟೆ ಸುಮಾರು. ಸೊ ನಮ್ಮ ದೊಡ್ಡಮ್ಮ ಅದು ಎಲ್ಲರೂ ಇಷ್ಟೊತ್ತು ತನಕ ವೇಟ್ ಮಾಡ್ಲಿಕತ್ರಿ. ಇನ್ನೊಂದು ಕಪ್ ಚಹಾ ಮಾಡಲೇನೋ ಅಂತೆಲ್ಲ ಕೇಳಿದ್ರಿ. ಏನೂ ಬೇಡಮ್ಮ, ನಾವು ಬೀಗರು ಬರಲಿ, ಬೀಗರಿಗೆ ಮೊದಲಿಗೆ ನಾಷ್ಟ ಮಾಡೋಣ, ಆಮೇಲೆ ನಮ್ಮದು ನೋಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಕೂತಿದ್ವಿ. ಬಟ್ ಏನು ಮಾಡೋದು, ಬೀಗರು ಮಾತ್ರ ನಾಷ್ಟ ಟೈಮಿಗೆ ಬರಲಿಲ್ಲ ರೀ ಅವರು, ಊಟ ಟೈಮಿಗೆ ಬಂದುಬಿಟ್ರು.
ಇಷ್ಟೆಲ್ಲ ನೋಡೋದು ಇದು ಬಾಳೆಹಣ್ಣು ಎಲ್ಲ ಊಟಕ್ಕೆ ತಂದಿಟ್ಟಿದ್ರಿ ಇದು. ಅಷ್ಟರು ಕೂಡ ಸಣ್ಣ ಸಣ್ಣ ಮಕ್ಳನ್ನ ಕರ್ಕೊಂಡು ಕೂಡ ಕುಂತಿದ್ರು. ಇವ್ರು ನೋಡೋದು ನಾವು ಒಂದು ಲೋಕ ಇದ್ರಿ, ಸಣ್ಣ ಹುಡುಗರ್ದು ಒಂದು ಲೋಕ ರೀ ಇವ್ರದ್ದು. ಎಲ್ಲ ಮೊಬೈಲ್ದಾಗ ಆಟ ಆಡ್ಕೊಂಡು ಕೂತಿದ್ರು. ಹೊರಗಡೆ ಅಂತೂ ಪೆಂಡಲ್ ಹಾಕಿದ್ರು, ವಿಶಾಲವಾದ ಜಾಗ ಇತ್ತು. ಎಲ್ಲ ಗಂಡು ಮಕ್ಕಳು ಹೊರಗಡೆ ಕುರ್ಚಿ ಹಾಕ್ಕೊಂಡು ಬೀಗರಿಗೋಸ್ಕರ ಕಾಯಕತ್ತಿದ್ರು ರೀ. ಎಷ್ಟಾಗಲಿ ಕಾಯೋದಂದ್ರೆ ಭಾಳ ಕ್ಯೂರಿಯಾಸಿಟಿ ಇದ್ದಂಗೆ ಬಿಡ್ರಿ ಅದು. ಮತ್ತು ಬಂದವರಿಗೆ ನಾವು ಮೊದ್ಲೇಕ ಸ್ವಾಗತ ಮಾಡಿದಾಗ ವಿಭೂತಿ ಮತ್ತು ಸ್ವೀಟ್ ಸಕ್ರೆ ಮತ್ತು ಅರ್ಶಿನ ಕುಂಕುಮ ಕೊಡುವಂಥ ಪದ್ಧತಿ ರೀ. ಸಕ್ರೆ ಕೊಡಲಿಲ್ಲ ಅಂದ್ರೆ ಬೆಲ್ಲನಾರ ಕೊಡ್ಬೋದು ಬಿಡ್ರಿ, ನಡಿತೈತಿ. ಅಂದ್ರೆ ಬೆಲ್ಲ ಅಂದ್ರೆ ತಿನ್ನೋ ಬೆಲ್ಲ ರೀ. ಮತ್ತು ಹಿಂಗೆ ನೋಡ್ರಿ, ಬಂದ ಕೂಡಲೇ ಅವ್ರಿಗೆ ಕೈ ಕಾಲಿಗೆ ನೀರು ಕೊಡ್ತೇವೆ ರೀ. ಆಮೇಲೆ ಒಂದೊಂದು ನ್ಯಾಪಿನ್ ಕೊಟ್ಟು ಕೇಸ ಒಳಗಡೆ ಮನೆ ಒಳಗಡೆ ಅವ್ರಿಗನ ಮಾಡ್ಕೊಡ್ತೇವೆ ರೀ. ಗಂಡು ಮಕ್ಳಿಗೆ ಗಂಡು ಮಕ್ಳು ನೀರು ಟವೆಲ್ಲ ಕೊಡ್ತಾರೆ ರೀ. ಮತ್ತು ನಾವು ಹೆಣ್ಮಕ್ಳು ಪಾಪ ಅವರು ನಾಚ್ಕೋತಾರೆ ರೀ, ಗಂಡು ಮಕ್ಕಳಿಂದ ಹೆಂಗೆ ಕೆಲಸ ಮಾಡಿಸ್ಕೋದು ಅಂಥೇಳಿ ನಾವು ಅದಕ್ಕೆ ನಾವು ಹೆಣ್ಮಕ್ಳು ಹೋಗಿ ನಾವು ಅವ್ರಿಗೆ ನೀರದು ಕೊಡ್ತೇವೆ ರೀ. ಎಷ್ಟಾಗಲಿ ಹೆಣ್ಮಕ್ಳಿಗೆ ಕೆಲಸ ಮಾಡಿ ಗೊತ್ತೈತಿಲ್ಲ ರೀ, ಇನ್ನೊಬ್ರ ಕಡೆಯಿಂದ ಕೆಲಸ ತೊಗೊಳೋದು ಗೊತ್ತಿಲ್ಲ. ಅದರಲ್ಲೂ ಗಂಡು ಮಕ್ಳ ಕಡೆಯಿಂದ ನಾವು ಕೆಲಸ ಮಾಡಿಸ್ಕೊಂಡು ಸೇವೆ ಮಾಡಿಸ್ಕೊಂಡು ಅಂತೂ ಮೊದ್ಲೇಕ ಗೊತ್ತಿಲ್ಲ ಬಿಡ್ರಿ. ಮತ್ತು ನೀವು ಏನಾರು ಸೇವೆ ಮಾಡಿಸ್ಕೋತೀರ ಅಂದ್ರೆ ಹೇಳ್ರಿಪ್ಪ ನಮಗೆ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿ, ನಿಮ್ಮ ಮನ್ಯಾಗ ಗಂಡು ಮಕ್ಳು ಹೆಂಗೆ ಅದಾರ ಅಂತ ಹೇಳಿ. ಹಿಂಗೆ ಹೆಣ್ಮಕ್ಳಿಗೆ ಎಲ್ಲರನ್ನೂ ಒಳಗಡೆ ಕರೆದು ಕುಂದಿರ್ಸಿದ್ವಿ, ಗಂಡು ಮಕ್ಕಳನ್ನ ಒಳಗೆ ಕರೆದು ಕುಂದಿಸ್ಬಿಟ್ಟು ಹೇಳಿದ್ನೆಲ್ಲ ಮೊದಲೇದಾಗಿ ಅವ್ರಿಗೆ ವಿಭೂತಿ ಕೊಡ್ತೀವಿ ರೀ. ಸೊ ವಿಭೂತಿ ನಮ್ಮ ಕಡೆ ಈ ಥರ ಪದ್ಧತಿ ಅದ ರೀ. ಸೊ ಬಂದ ಕೂಡಲೇ ವಿಭೂತಿ ಕೊಟ್ಟು ಆಮೇಲೆ ಸಕ್ರೆ ಕೊಡ್ತೇವೆ ರೀ ಅವರಿಗೆ. ನಾವು ಈ ಸೈಡ್ ಜಾಸ್ತಿ ಅಂದ್ರೆ ಸಕ್ರೆ ಬೆಳಿತಾರೆ, ಆಮೇಲೆ ಅಂದ್ರೆ ಕಬ್ಬ ಬೆಳಿತಾರೆ ರೀ, ಕಬ್ಬದಿಂದ ಬರ್ತೈತಿ ಸಕ್ರೆ, ಸಕ್ರೆನೇ ಜಾಸ್ತಿ ರೀ ಇಲ್ಲಿ. ಹಿಂಗೆ ಸಕ್ರೆ ಕೊಡೋ ಪದ್ಧತಿ ಅದ. ಮತ್ತು ಹೆಣ್ಮಕ್ಳಿಗೆ ಕೂಡ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಹಿಂಗೆ ಈ ರೀತಿಯಾಗಿ ಸತ್ಕಾರ ಮಾಡ್ತೀವಿ. ಅದಕ್ಕೆಲ್ಲ ನಮ್ಮ ತಂಗಿ ಓಡಾಡಿ ಮಾಡಕತ್ತಿದ್ಲು ರೀ. ಅವರು ಎಲ್ಲ ಬೀಗರೆಲ್ಲ ಕಾಮ ಭಾಳ ಚಲೋ ಇದ್ದರು ರೀ ಅವರು. ಹಂಗೇನ ಎದಕ್ಕೂ ಅಡಚಣೆ ಅದು ಏನೂ ಹೇಳಿಲ್ಲ ಕೇಳಿಲ್ಲ ಏನಿಲ್ಲ, ಭಾರಿ ಇದಾರೆ ರೀ ಅವರು ಕೂಡ. ಅವರು ಬಂದಿರೋದು ಗದಗದಿಂದ ರೀ ಅವ್ರದ್ದು. ಮತ್ತು ಬಂದವ್ರಿಗೆ ನೀರೆಲ್ಲ ಕೊಟ್ಟು ಸತ್ಕಾರ ಮಾಡ್ಬೇಕಲ್ರಿ. ಸೊ ಫಸ್ಟ್ ಎಲ್ಲರಿಗೂ ನೀರು ಯಾರ್ಯಾರು ಬೇಕು ನೀರು ಕೊಟ್ಬಿಟ್ಟು ಆಮೇಲೆ ಜ್ಯೂಸ್ ರೆಡಿ ಇತ್ತು, ಜ್ಯೂಸ್ ಕೂಡ ಎಲ್ಲರಿಗೂ ಹಂಚಿದ್ವಿ. ಇದು ನೋಡಿ ಪುಟಾಣಿ ಫುಲ್ ಒಂದು ಹಾಲ ಬೇಕಾತ್ರಿ ಈಕಿನ ಡ್ರೆಸ್ಸಿಗೆ. ಆಮೇಲೆ ಪೂಜಾಕ್ಕೆಲ್ಲ ಸಜ್ಜು ಮಾಡ್ಕೊಂಡಿದ್ದರು ಸ್ವಾಮಿಗಳು. ಗೌರಿ ಗಣೇಶನ ಕುಂದಿರ್ಸ್ಬಿಟ್ಟು ಈ ರೀತಿಯಾಗಿ ನಾವು ಪೂಜೆ ಮಾಡ್ತೀವಿ ರೀ. ಅಂದ್ರೆ ಯಾದಿ ಬರೆಯೋದಂತಂದ್ರೆ ಇದು ಯಾದಿ ಪತ್ರ ರೀ. ಅದರೊಳಗೆ ಹೆಣ್ಣಿನ ಕಡೆಯಿಂದ ಏನು ಡೀಟೇಲ್ ಇರುತ್ತಲ್ಲ ಅದನ್ನ ಬರೀತಾರೆ, ಮತ್ತು ಗಂಡಿನ ಕಡೆಯಿಂದ ಏನು ಡೀಟೇಲ್ ಇರುತ್ತಲ್ಲ ಅದನ್ನೆಲ್ಲ ಬರಿಬೇಕಾಗತ್ತೆ ರೀ. ಅಂದರೆ ಇದು ಮದುವೆ ನಮಗೆ ಒಪ್ಪಿಗೆ ಇದೆ, ನಮ್ಮ ಹೆಣ್ಮಗಳ ನಿಮ್ಮ ಮನೆಗೆ ಕೊಡ್ತೇವೆ ಅನ್ನೋದು ಅವರು ಒಪ್ಪಿಗೆ ಸೂಚನೆ ಕೊಟ್ಟಂಗೆ ರೀ. ಅದಕ್ಕೆ ನಾವು ನಮ್ಮ ಮನೆಗೆ ನಿಮ್ಮ ಹೆಣ್ಮಗಳನ್ನ ನಾವು ತಂದ್ಕೊಳ್ತಾ ಇವಿ ಅಂಥೇಳಿ ನಾವು ಸೂಚನೆ ಕೊಟ್ಟಂಗೆ ರೀ ಅದು. ಆ ಕಾರಣಕ್ಕೆ ಇದು ಯಾದಿ ಫಂಕ್ಷನ್ ಅಂಥೇಳಿ ಮಾಡ್ತೀವಿ. ಯಾದಿ ಫಂಕ್ಷನ್ದಾಗ ಮತ್ತು ಈಗ ಹುಡುಗನ ನಡು ಹಿಂಗೆ ಕುಂದಿರ್ಸ್ಬಿಟ್ಟು ಬಂದವರು ಕೆಲವ್ರು ನೋಡಿರ್ತಾರೆ, ಕೆಲವರು ನೋಡಿರೋದಿಲ್ಲಲ್ರಿ. ಸೊ ಅವರೆಲ್ಲ ಸಂಬಂಧಿಕರು ಕುಂತ್ಕೊಂಡು ಅವ್ರಿಗೆಲ್ಲ ಪ್ರಶ್ನೆ ಕೇಳಿದ್ರಿ. ಅಂದ್ರೆ ಒಂಥರ ಫಸ್ಟ್ ಪ್ರಶ್ನೋತ್ತರ ಸಮಾಲೋಚನೆ ಆತು ನೋಡ್ರಿ ಮೊದ್ಲಕ್ಕೆ. ಅವ್ರು ಇವ್ರು ಕ್ವಶನ್ ಕೇಳ್ತಾರೆ, ಉತ್ತರ ಹೇಳೋದ್ರಿ ಅದು. ಸೊ ಅದಾದಮೇಲೆ ಅವನಿಗೆ ತಿಲಕ ಹಚ್ಚಿಬಿಟ್ಟು ಆಮೇಲೆ ಕಂಕಣ ಕಟ್ಟೋದು ಅದು ಕೂಡ ಪದ್ಧತಿ ಅದ ರೀ. ಅಂದರೆ ಇದು ಹುಡುಗ ಅಂದರೆ ಇನ್ನು ಮದುಮಗ ಆಗುವಂಥ ಈ ಸೂಚನೆಗಳು ರೀ ಇವು. ಅದಕ್ಕಾಗಿ ಇದೆಲ್ಲ ಪದ್ಧತಿ ಮಾಡ್ತೇವೆ ರೀ. ಮದುಮಗ ಅನ್ನೋದು ಗೊತ್ತಾಗಬೇಕಲ್ರಿ, ಅದಕ್ಕಾಗಿ ನಾ ಮಾಡೋದು. ಯಾಕೆ ಮನೆ ಅಂದ್ರೆ ಫಂಕ್ಷನ್ ಅಂದ್ಕೊಂಡು ಭಾಳ ಮಂದಿ ಹುಡುಗರು ಇರ್ತಾವೆ ರೀ. ಈಗ ಕೆಲವರು ಅಮ್ಮಗಳು ಇರ್ತಾರೆ, ಅಜ್ಜಗಳು ಇರ್ತಾರೆ, ಅವ್ರಿಗೂ ಒಮ್ಮೆ ಗೊತ್ತಾಗೋದಿಲ್ಲ ರೀ ಯಾವ ಹುಡುಗ ಯಾವ ಹುಡುಗ ಅನ್ಕೊಂತ ಕೇಳ್ಕೊಂತ ಕುಂತಿರ್ತಾವ. ಈ ರೀತಿ ಕಂಕಣ ಕಟ್ಬಿಟ್ಟು ಅಂದ್ರೆ ಮುಗಿದು ಹೋತು, ಆ ಕಂಕಣ ಇದ್ದ ಹುಡುಗನ ಮದುಮಗ ಅಂಥೇಳಿ ಎಲ್ಲರೂ ಗೊತ್ತಾಗ್ಬಿಡತ್ತೆ ರೀ. ಅದು ಒಂಥರ ಸೂಚನೆ ಇದ್ದಂಗೆ ರೀ. ಯಾವುದೇ ಆಗಲಿ ಪದ್ಧತಿಗಳು ಒಂಥರ ಇನ್ನೊಬ್ಬರಿಗೆ ಅನುಕೂಲ ಆಗುವಂಗೆ ಇರ್ತಾವೆ ರೀ. ಒಂದು ಟೈಪ್ ಸೈಂಟಿಫಿಕ್ ರೀಸನ್ ಕೂಡ ಇರ್ತಾವೆ. ಸೊ ಈ ರೀತಿಯಾಗಿ ಕಂಕಣ ಕಟ್ಟಿಬಿಟ್ಟು ಆಮೇಲೆ ಆರತಿ ಮಾಡಿದ್ವಿ ರೀ. ಆರತಿ ಮಾಡಿ ಅಕ್ಷತೆ ಕಾಳು ಹಾಕಿ ಆರತಿ ಮಾಡಿ ಮದುಮಗಂದು ಏನೇನು ಇರುತ್ತಲ್ಲ ಪದ್ಧತಿ ಸ್ವಾಮಿಗಳು ಹೇಳ್ದಂಗೆ ಹೇಳ್ದಂಗೆ ಮಾಡ್ಕೊತ ಹೋದ್ವಿ ರೀ ನಾವು. ಮತ್ತು ಒಂದು 5 ಜನ ಮುತ್ತೈದೆಯರು ಮಾಡಿರಿ ಆರತಿ ಅಂತಂದ್ರೆ ಆತಂತೆ ಒಬ್ಬೊಬ್ರು ಒಬ್ಬೊಬ್ಬರು ಬಂದು ಹಿಂಗೆ ಆರತಿ ಮಾಡಿದ್ರಿ. ನಮ್ಮ ತಂಗಿನೂ ಆರತಿ ಮಾಡಿದ್ಲು. ಮತ್ತು ಒಳಗಡೆ ನಮ್ಮ ತಂಗಿ ಮತ್ತು ನಮ್ಮ ಕಾಕುಗಳು ಏನು ಇರ್ತಾರೋ ಅವರು ಎಲ್ಲರೂ ಬಂದು ಕೂಡ ಆರತಿ ಮಾಡಿ ಹೋದ್ರಿ ಅದನ್ನು. ಈಗ ನಾವು ಯಾದಿ ಮಾಡಾಕತ್ತೀವಿ ಅಂತಂದ್ರೆ ಅದ್ರೊಳಗೆ ಡೀಟೇಲಾಗಿ ಎಲ್ಲ ಬರ್ದಿರ್ತೀವಿ ರೀ. ಆದ್ರೆ ಎರಡು ಪತ್ರ ಇರ್ತಾವೆ, ಒಂದು ಹೆಣ್ಣಿನ ಕಡೆ ಕೊಡಬೇಕು, ಒಂದು ಗಂಡಿನ ಕಡೆ ಕೊಡಬೇಕು. ಹಂಗೆ ಇದ್ದಾಗ ಹಿರಿಯರು, ಆ ಊರಿನ ಹಿರಿಯರು ಅಂದ್ರೆ ಸ್ವಾಮಿಗಳು ಅದು ಕರ್ಕೊಂಬರೋ ಪದ್ಧತಿ ಇರುತ್ತೆ. ನಮ್ಮ ಊರನ ಸ್ವಾಮಿಗಳು ಮತ್ತು ಅವ್ರ ಊರನ ಸ್ವಾಮಿಗಳು ಕರ್ಕೊಂಬಂದ್ಬಿಟ್ಟು ಅವರ ಸಮ್ಮುಖದಾಗ ನಾವು ಏನೇನು ಮಾತಾಡಿದ್ದೇವೆ ಏನಿಲ್ಲ ಅನ್ನೋದ್ರೆಲ್ಲ ಡೀಟೇಲಾಗಿ ಹೇಳ್ಬೇಕಾಕತ್ರಿ ಬಂದವ್ರಿಗೆ ಎಲ್ಲರಿಗೂ. ಅಂದ್ರೆ ನಾವು ಇದ್ರಾಗ ವರದಕ್ಷಿಣೆದು ಏನು ತೊಗೊಂಡಿಲ್ಲ ರೀ, ಮತ್ತು ನಾ ಹೇಳೋ ಪ್ರಕಾರ ಹಂಗೆ ತಿಳ್ಕೊಕ್ ಹೋಗ್ಬೇಡ್ರಿ. ಮತ್ತು ಈಗ ಬಂದವ್ರಿಗೆ ಸಾಕ್ಷಿ ಆಗಬೇಕಲ್ರಿ, ಅಂದರೆ ಈ ಹೆಣ್ಮಗಳನ್ನ ನಾವು ಈ ಮನೆಗೆ ಕೊಟ್ಟೀವಿ ಅನ್ನೋದಕ್ಕೆ, ಮತ್ತು ನಾವು ಈ ಹೆಣ್ಮಗಳನ್ನ ನಮ್ಮ ಮನೆಗೆ ತಂದ್ಕೊಂಡೇವಿ ಅನ್ನೋಕೊಳ್ಳೋಕ್ಕೆ ಈ ರೀತಿಯಾಗಿ ಪತ್ರ ಬರೆದು ಆ ಹೆಣ್ಣಿನ ಕಡೆ 5 ಜನ ರೀ, ಗಂಡಿನ ಕಡೆ 5 ಜನ ಈ ರೀತಿಯಾಗಿ ಅದಕ್ಕೆ ಸೈನ್ ಮಾಡಬೇಕಾಗತ್ತೆ ಸಾಕ್ಷಿಯಾಗಿ. ಇದು ಲಗ್ನ ಆಗೋ ಮಟ್ಟ ಅಂತ ಈ ಪತ್ರ ಕಾದಿಟ್ಕೋಬೇಕ್ರಿ ಅದನ್ನು. ನಮ್ದು ಲಗ್ನದಾಗಿಂದ ಇನ್ನೂ ಮಾಡಿರೋ ಯಾದಿ ಅಂತೂ ಇನ್ನೂ ಐತ್ರಿ. ನಿಮ್ಮ ಲಗ್ನದಾಗ ಮಾಡಿರೋ ಯಾದಿ ಪತ್ರ ಐತನ ಇಲ್ಲೋ ಅನ್ನೋದು ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿ ಮತ್ತು ಮರಿಬೇಡ್ರಿ. ಈ ರೀತಿಯಾಗಿ ಅಷ್ಟೋರು ಒಬ್ಬೊಬ್ಬರು ಒಬ್ಬೊಬ್ಬರು ಸೈನ್ ಮಾಡಿದ್ರಿ. ಅಂದ್ರೆ ಗಂಡು ಮಕ್ಳು ಸೈನ ಜಾಸ್ತಿ ಹಾಕ್ತಾರೆ ರೀ, ಹೆಣ್ಮಕ್ಳು ಸೈನ್ ಅಂತೂ ಹಂಗೆ ಕಡಿಮೆ ರೀ ಆ್ಯಕ್ಚುಲಿ. ಯಾಕೆ ಅನ್ನೋದು ಪದ್ಧತಿ ನಂಗೆ ಇನ್ನೂವರೆಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾವು ಕೆಲವು ಕಡೆ ಪ್ರಶ್ನೆ ಮಾಡ್ಬೇಕು ಅನ್ನೋ ವಿಚಾರ ಐತಿ, ನೋಡೋಣ, ಅವಕಾಶ ಸಿಕ್ಕರೆ ಅದನ್ನು ಪ್ರಶ್ನೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನೀವೇ ಯಾರು ಹೆಣ್ಮಕ್ಳು ಸೈನ್ ಮಾಡಿದ್ದೀರಾ ಅಂತಂದರೆ ಅದನ್ನು ಕಮೆಂಟ್ ಮಾಡಿರಿ. ಆ್ಯಕ್ಚುಲಿ ಅಂದರೆ ನಾನು ಅಂದ್ಕೊಂಡಿರೋ ಇದು ನೋಡಿರೋದು ಯಾರೋ ಏನರ ಕೇಳಿರೋದು ಗೊತ್ತಾಗತ್ತಲ್ರಿ, ಆ ಕಾರಣಕ್ಕೆ ಹೇಳಕತ್ತೀನಿ. ನೀವು ಏನಾರ ಸೈನ್ ಮಾಡಿದ್ರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕಿರಿ ಹೆಣ್ಮಕ್ಳ. ಮತ್ತು ಆಮೇಲೆ ಈ ರೀತಿಯಾಗಿ ಗೌರಿ ಗಣೇಶ ಕುಂದಿರ್ತೀವಿ. ಯಾದಿ ಪತ್ರಗಳ್ನ ಇಟ್ಬಿಟ್ಟು ಈ ರೀತಿಯಾಗಿ ಅದಕ್ಕೆ ಪೂಜೆ ಮಾಡಬೇಕಾಗತ್ತೆ. ಮಂತ್ರ ಅಕ್ಷತೆ ಎಲ್ಲ ಹೇಳಿಬಿಟ್ಟು, ಅಂದರೆ ಇದು ಮಾಡೋ ಸಂಬಂಧ ಗಟ್ಟಿಯಾಗಿರಲಿ ಅಂತ ಅನ್ನೋಕೆ ಇದೆಲ್ಲ ಪದ್ಧತಿಗಳನ್ನ ಮಾಡೋದ್ರಿ. ಆಮೇಲೆ ಲಾಸ್ಟಿಗೆ ಮಂಗಳಾರತಿ ಮಾಡಿದ್ವಿ ರೀ. ಹೆಣ್ಣಿನ ಕಡೆಯವರು ಮತ್ತು ಗಂಡಿನ ಕಡೆಯವ್ರು ಯಾರ್ಯಾರು ಇರ್ತಾರಲ್ಲ ಜೋಡಿ ಮೇಲೆ ಕುಂದಿಸ್ಬಿಟ್ಟು ಈ ರೀತಿ ಪೂಜೆ ಮಾಡಿ ಮಂಗಳಾರತಿ ಅದು ಮಾಡಿ ಎಲ್ಲ ಮುಗಿಸ್ತಾರೆ ರೀ ಇದನ್ನು. ಇದು ಆದ ನಂತರನ ಒಬ್ಬೊಬ್ಬರು ಹೆಣ್ಮಕ್ಳು ಬಂದು ಯಾದಿ ಪತ್ರಗಳಿಗೆಲ್ಲನೂ ಈ ರೀತಿಯಾಗಿ ನಾವು ಆರತಿ ಮಾಡಿಬಿಟ್ಟು ಹೋಗ್ತೇವೆ ರೀ. ಅಂದರೆ ನೋಡ್ರಲ್ಲಿ ಹಿಂದ್ಗಡೆ ಸೆಲ್ಫಿ ತೆಗಿಯೋ ಹುಡುಗಿನ ಅಂತ ನೋಡಬೇಡ್ರಿ, ಅದು ಸೋಲ್ಡ್ ಔಟ್ ರೀ, ಅದು ಫಿಕ್ಸ್ ಆಗೈತೆ ರೀ. ಮತ್ತು ಇದು ಹುಡುಗನ ಅಕ್ಕ ಮತ್ತು ಭಾವನ ಹೇಳಿದ್ನೆಲ್ಲ, ಇದ್ರ ಉಸ್ತುವಾರಿ ಎಲ್ಲ ನೋಡ್ಕೋತಾರ್ರಿ ಅಂತ ಹೇಳಿ. ಇದು ಇವರ ನೋಡ್ರಿ, ಇವರು ಮುಧೋಳ್ದಾಗ ಇರ್ತಾರ್ರಿ. ಇವರು ಅವರು ಟೀಚರ್ ಅದಾರ್ರಿ, ಅವರು ಬಿಸ್ನೆಸ್ ಮಾಡ್ತಾರೆ, ಕಿರಾಣಿ ಬಿಸ್ನೆಸ್. ಸೊ ಇವರು ಇವ್ ಮನೆಗೆ ಮನೆ ಮಗ ಅನ್ನೋಂಗೆ ಅದಾರ್ರಿ ಇವ್ರು, ಅಳಿಯ ಅನ್ನೋ ಥರ ಇಲ್ಲ ಇಲ್ಲ ನೋಡ್ರಿ. ಎಲ್ಲ ಫಂಕ್ಷನ್ ಈ ರೀತಿ ಆಗೋದು. ನಾವು ಅಕ್ಕ ತಂಗಿ ಮತ್ತು ಫೋಟೋ ತಕ್ಕೊಳ್ಬೇಕಲ್ರಿ, ಅಷ್ಟರು ಕೂಡಿ ಒಂದು ಫೋಟೋ ಮಾಡ್ಕೊಂಡಿವಿ ರೀ, ವಿಡಿಯೋ ತಕ್ಕೊಂಡಿವಿ. ಫುಲ್ ಖುಷಿ. ಎಲ್ಲ ಫ್ಯಾಮ್ಲಿ ಮೆಂಬರ್ಸು ಒಂದು ದಿನ ಬೆಟ್ಟ ಹಾಕ್ಯವ ಅಂದ್ರೆ ಒಂಥರ ಗೆಟ್ ಟುಗೆದರ್ ಟೈಪ್ ಆಗುತ್ತಲ್ಲ, ಭಾರಿ ಅನಿಸ್ತೈತೆ ಬಿಡ್ರಿ ಅದು. ಆ್ಯಕ್ಚುಲಿ ಇದು 2023ನೇ ಇಸ್ವಿಯ ಕೊನೆಯ ಫಂಕ್ಷನ್ ಆಗಿತ್ತು ರೀ ನಮ್ಮ ಫ್ಯಾಮ್ಲಿ ಒಳಗೆ. ಆಮೇಲೆ ಈಗ ತಾಂಬೂಲ ಬದಲಾಯಿಸ್ಕೋತದ್ರಿ ಪದ್ಧತಿ. ಮೊದ್ಲಿಕ ಹುಡುಗನ ಕಡೆಯವರೇನ ಆ ತಾಂಬೂಲನ ಹುಡುಗಿ ಕಡೆ ಕೊಡ್ಬೇಕ್ರಿ. ಅಂದ್ರೆ ನಾವು ನಮ್ಗೆ ನಮ್ಮ ಹುಡುಗಗೆ ನಿಮ್ಮ ಕಡೆಯಿಂದ ಹೆಣ್ಣನ್ನು ಕೇಳಕ್ಕೆ ಬಂದೀವಿ ಅಂತ ಹೇಳಿ ಅಥವಾ ಹೆಣ್ಣು ಕೇಳ್ತಾ ಇದ್ದೀವಿ ಅನ್ನೋ ಪದ್ಧತಿಗೆ ಈ ರೀತಿಯ ತಾಂಬೂಲನ ಬದಲಾಯಿಸ್ಕೊಳ್ಬೇಕು. ಅದಕ್ಕೆ ಫಸ್ಟ್ ಗಂಡಿನ ಕಡೆಯವರೇ ತಾಂಬೂಲನ ಕೊಡ್ಬೇಕ್ರಿ. ಎಲ್ಲ ಗುರು ಹಿರಿಯರ ಸಾಕ್ಷಿಯಾಗಿ, ದೇವರ ಸಾಕ್ಷಿಯಾಗಿ, ನಮ್ಮ ಅಂತರಂಗದ ಸಾಕ್ಷಿಯಾಗಿ, ನಮ್ಮ ಹುಡುಗನ ಸಾಕ್ಷಿಯಾಗಿ ಕೊಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಕೊಡ್ಬೇಕ್ರಿ. ಅದೇ ರೀತಿಯಾಗಿ ಹೆಣ್ಣು ಕಡೆ, ಹೆಣ್ಣಿನ ಕಡೆ ಇರ್ತಾರಲ್ರಿ, ಅವರು ಕೂಡ ತಾಂಬೂಲನ ತೊಗೊಂಬಂದಿರ್ತಾರ್ರಿ. ಅವರು ಕೂಡ ನಮ್ಮ ಮಗಳನ್ನ ನಮ್ಮ ಮನಸ್ಸಾಕ್ಷಿಯಾಗಿ, ನಮ್ಮ ಗುರು ಹಿರಿಯರ ಸಾಕ್ಷಿಯಾಗಿ, ನಮ್ಮ ದೇವರ ಸಾಕ್ಷಿಯಾಗಿ ನಮ್ಮ ಮಗಳನ್ನ ನಿಮ್ಮ ಮನೆಗೆ ಕೊಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಅವರು ಕೂಡ ತಾಂಬೂಲನ ಕೊಡುವಂಥ ಪದ್ಧತಿ ರೀ ಅದು. ಸೊ ಅವರು ಕೂಡ ತಾಂಬೂಲನ ಇಸ್ಕೊಂಡ್ರು. ಅಂದ್ರೆ ಇವರು ಹುಡುಗಿ ಅನ್ನ ತಂದೆ ತಾಯಿ, ಇವರು ಹುಡುಗನ ಅಣ್ಣ ಮತ್ತು ವೈನಿ ರೀ. ಆಮೇಲೆ ಒಬ್ರಿಗೊಬ್ರು ಸ್ವೀಟ್ ತಿನ್ನಿಸ್ತಾರೆ. ಅಂದ್ರೆ ಸಕ್ಕರೆ ತಿನ್ನಿಸ್ಬಿಟ್ಟು ಅವ್ರು ಇವ್ರಿಗೆ ಸಕ್ಕರೆ ತಿನ್ನಿಸ್ತಾರೆ, ಇವರು ಅವ್ರಿಗೆ ಸಕ್ಕರೆ ತಿನ್ನಿಸ್ತಾರೆ. ಹೆಣ್ಮಕ್ಳಿಗೆ ಗಂಡು ಮಕ್ಕಳು, ಗಂಡು ಮಕ್ಕಳಿಗೆ ಸಕ್ಕರೆ ತಿನ್ನಿಸ್ಬಿಟ್ಟು ಆಮೇಲೆ ಒಬ್ರಿಗೊಬ್ರು ನೀರು ಕುಡಿತಾರೆ, ನೀರು ಕುಡಿಸ್ತಾರೆ ಒಬ್ಬೊಬ್ರಿಗೊಬ್ರಿಗೆ. ಸಾರಿ, ನೀರು ಕುಡಿಸೋದಿಲ್ಲ ರೀ, ತಮ್ಮ ನೀರು ತಾವ ಕುಡಿತಾರೆ ರೀ. ಮತ್ತು ಅವ್ರವರ ನೀರು ಕುಡಿದ್ಬಿಟ್ಟು, I mean ಇದೊಂಥರ ಪದ್ಧತಿ ಇರ್ತಾರೆ. ನಿಮ್ಮ ಸೈಡ್ ಹೆಂಗದ ಅನ್ನೋದನ್ನು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಹಾಕೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ ನೀವು. ಆಮೇಲೆ ನೋಡ್ದೆ ಒಬ್ರಿಗೊಬ್ರು ಒಪ್ಕೊಂಡ್ರು ಹೇಳ್ತೇನೆ ನಾನು, ಬಿಡಕ್ಕೆ ತಯಾರಿದ್ರಕಿಲ್ರಿ ಸಾಕು ಬಿಡಪ್ಪ ಅಂತಂದ್ರೆ ಸ್ವಾಮಿಗಳು. ಆಮೇಲೆ ಬಿಡ್ರಿ ಅವರು. ಸೊ ಅಂದ್ರೆ ಅಷ್ಟು ಖುಷಿ ರೀ. ಯಾವುದೇ ಫಂಕ್ಷನ್ ಆಗಲಿ, ಯಾವುದೇ ಸುಸೂತ್ರವಾಗಿ, ಯಾವುದೇ ಅಡಚಣೆ ಇಲ್ದ ಆತಂದ್ರೆ ಭಾಳ ಖುಷಿ ಆಕತ್ತಲ್ರಿ. ಆ ರೀತಿ ಅಂದ್ರೆ ಇವರು ಒಪ್ಪಿಗೆ ಎಷ್ಟು ಮಸ್ತ್ ಅದ ಅನ್ನೋದು ನೀವೇ ತಿಳ್ಕೊಬೇಕು ನೋಡ್ರಿ. ಹೆಣ್ಮಕ್ಳು ಹೆಣ್ಮಕ್ಳು ಕೂಡ ಒಪ್ಕೊಂಡ್ರು. ಈ ರೀತಿಯಾಗಿ ನಾವು ಯಾದಿನ ಫಂಕ್ಷನ್ ಅನ್ನೋದನ್ನು ಮಾಡ್ತೀವಿ ರೀ. ಆಮೇಲೆ ಬೀಗರಿಗೆ ಊಟಕ್ಕೆ ಹಾಕ್ಬೇಕಲ್ರಿ, ಮತ್ತು ಊಟದ್ದೆಲ್ಲ ಸಜ್ಜು ಮಾಡ್ಲಿಕ್ಕತ್ತಿದ್ರು. ಊಟ ಅಂತೂ ಮಸ್ತ್ ಆಗಿತ್ತು ರೀ. ಅಡುಗೆ ಅಂತೂ ಭಾರಿ ಮಾಡಿದ್ರಿ. ಹೋಳ್ಗೆ ಅಂತೂ ಮಾಡೋದು ನೋಡಿರಲ್ಲ ನೀವು, ಅಷ್ಟು ಮಸ್ತ್ ಮಾಡ್ರಿ. ಹೋಳ್ಗಿನ ಹೆಂಗೆ ಬಿಡೋಕೆ ತಯಾರು ರೀ, ತಿನ್ನಕ್ಕೆ ಒಂದು ಬಿಟ್ಟು ಎರಡು ಎರಡು ತಿಂದ್ವಿ ಬಿಡ್ರಿ ನಾವು, ಭಾರಿ ಆಗಿದ್ವಿ ಹೋಳ್ಗೆ. ಆಮೇಲೆ ಶಾವ್ಗೆ ಪಾಯಸ ಮಾಡಿದ್ರು. ಬಜ್ಜಿ ಬಜ್ಜಿ ಅಂತೂ ನಮ್ಮ ಕಡೆ ಅಂತೂ ಕಂಪಲ್ಸರಿ ಬೇಕು ರೀ. ಆಮೇಲೆ ಕಟಕ್ ರೊಟ್ಟಿ, ಕಟಕ್ ರೊಟ್ಟಿ ಖಾರ ಅಂದ ಮೊಸರು ಅಂತೂ ಬೇಕೇ ಬೇಕು ರೀ. ಅದು ಯಾವುದೇ ಫಂಕ್ಷನ್ ಆದರೂ ಬೇಕೇ ಬೇಕು ನಮ್ಗೆ. ಆಮೇಲೆ ಬಾಳೆಹಣ್ಣೆಲ್ಲ ಒಂದೊಂದು ಗೊನೆ ತಂದು ಇಟ್ಟಿದ್ದಲ್ರಿ ನಮ್ಮ ತಮ್ಗಳು. ಸೊ ಎಲ್ಲರೂ ಬಾಳೆಹಣ್ಣು ಕೊಟ್ಟರು. ಅಂದರೆ ಅದೊಂಥರ ಫಂಕ್ಷನ್ ಹೆಂಗಂದ್ರೆ ಫಸ್ಟ್ ಮೊದ್ಲಕ್ಕೆ ಬೀಗರನ್ನ ಉಣಿಸಿ ಅವ್ರನ್ನ ಸಮಾಧಾನ ಮಾಡಿ ಆಮೇಲೆ ನಾವು ಊಟ ಮಾಡೋದು ಇರ್ತೈತೆ ರೀ. ಅವ್ರದ್ದೆಲ್ಲ ಮುಗ್ದಿತ್ತು ರೀ ಪಂಕ್ತಿ. ನೆಕ್ಸ್ಟ್ ನಾವೆಲ್ಲ ಅಕ್ಕ ತಂಗಿಯರು, ದೊಡ್ಡವುಗಳು ಎಲ್ಲರೂ ಕೂಡ ಊಟ ಮಾಡೋಕೆ ಕುಂತೀವಿ ರೀ. ಎಲ್ಲರೂ ಒಂದು ಬಿಟ್ಟು ಎರಡೆರಡು ಸಾರಿ ಹೋಳ್ಗೆ ಹಾಕಿಸ್ಕೊಂಡು, ಎರಡೆರಡು ಸಾರಿ ಬಜ್ಜಿ ಹಾಕಿಸ್ಕೊಂಡು ಫುಲ್ ಬ್ಯಾಟಿಂಗ್ ಮಾಡಿದ್ದು ರೀ ನಾವು.
ಒಂದು ಏನೇ ಇಲ್ಲಂದ್ರೂ ಒಂದು 500 ಜನ ಆಗಿದ್ದರು ನೋಡಿರಿ, ಅಷ್ಟು ದೊಡ್ಡದಾಗಿತ್ತು ರೀ ಇದು ಆ್ಯಕ್ಚುಲಿ ಫಂಕ್ಷನ್. ಇಷ್ಟ ಇಲ್ಲರಿ ಬೀಗರಿಗೆ ನಾವು ಬರೀ ಊಟಕ್ಕೆ ಹಾಕ್ಸಿ ಬಿಡೋದಷ್ಟೇ ಬಿಡೋದಿಲ್ಲ ರೀ ನಾವು. ಅವ್ರಿಗೆ ಬಂದವರಿಗೆ ಟಪ್ಗಿ ಟವೆಲ್ಲ ಕೊಡ್ತೀವಿ ರೀ. ಟಪ್ಗಿ ಟವೆಲ್ಲ ಕೊಟ್ಟು ನಮಸ್ಕಾರ ಮಾಡಿ ಕಳಿಸ್ತೀವಿ. ಅಂದ್ರೆ ಟೋಪಿ ಹಾಕಿ, I means ಟೋಪಿ ಕೊಡೋದು ರೀ. ಅಂದ್ರೆ ಟೋಪಿ ಕೊಡೋ ಪದ್ಧತಿ ಅದ ರೀ, ಟೋಪಿ ಹಾಕೋದಲ್ಲ, ಟೋಪಿ ಕೊಡೋ ಪದ್ಧತಿ, ಹಾಗೆ ಟವೆಲ್ ಕೊಡೋ ಪದ್ಧತಿ ಇದೆ. ಸೊ ಇದನ್ನು ಮಾಡಿಬಿಟ್ರೆ ಮುಗೀತು. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you for watching my video.